ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Ninna Jothe Nanna Kathe ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಸಂಪೂರ್ಣ ತನಿಖೆ ಮಾಡ್ತಾ ಇರ್ತಾನೆ ಅವಳನ್ನ ಅಶ್ವಿನಿನ. ನಿಜ ಬೊಗಳಿದ್ರೆ ಸರಿ, ಇಲ್ಲಾಂದ್ರೆ ಪೊಲೀಸ್ ಲೇಡೀಸ್ ಪೊಲೀಸ್ ಕರ್ಸ್ಬಿಟ್ಟು ನಿನಗೆ ಬೆಂಡೆತ್ತಿಸ್ಬೇಕಾಗತ್ತೆ, ಮರ್ಯಾದೆಯಾಗಿ ಬಾಯ್ ಬಿಡು. ಸತ್ಯಣ್ಣನು ಕೂಡ ಹೇಳ್ತಾರೆ, ನಿಜ ಹೇಳ್ಬಿಡಮ್ಮ, ಸುಮ್ಮನೆ ನೀನು ಶಿಕ್ಷೆ ಗುರಿ ಆಗ್ಬೇಕಾಗ್ತದೆ, ದುಡ್ಡು ಬೇಕು ಅಂದ್ರೆ ಹೇಳು, ಎಷ್ಟು ಬೇಕಾದ್ರೂ ಬಿಸಾಕ್ತೀವಿ. ಅಷ್ಟರಲ್ಲಿ ದೇವಯಾನಿ ಸತ್ಯಣ್ಣನ ಮತ್ತೆ ಅಜಿತ ಯಾವಾಗ ಎನ್ಕ್ವೈರಿ ಮಾಡಕ್ ಶುರು ಮಾಡ್ತಾರೋ ಇಮ್ಮಿಡಿಯೇಟ್ ಆಗಿ ಶ್ರವಣನ್ ಕರ್ಸ್ಬಿಡ್ತಾಳೆ. ಶ್ರವಣ್ ಬಂದವನೇ, ಏನ್ ಮಗಳೇ ಏನಾಗಿದೆ, ಏನ್ ಮಾಡ್ತಾ ಇದಾರೆ ನಿನ್ನನ್ನ ಅಂದ ತಕ್ಷಣ ಏನಿಲ್ಲಪ್ಪ ಸ್ವಲ್ಪ ತಲೆನೋವು ಅಷ್ಟೇ, ಬನ್ನಿ ಹೋಗೋಣ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ. ಈ ಕಡೆ ಕಂಗ್ರ್ಯಾಚುಲೇಷನ್ ಹೇಳ್ಬಿಟ್ಟು ಸತ್ಯಣ್ಣ ನಡಿಯಪ್ಪ ಮನೆಗೆ ಅಂತ ಹೇಳಿ ಎಲ್ರು ಕೂಡ ಓಡ್ತಾರೆ. ಸಂಗೀತನೂ ಕೂಡ ಬನ್ರಪ್ಪ ಹೋಗೋಣ ಮನೆಗೆ ಅಂತ ಹೇಳಿ ಎಲ್ರು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೇನೆ ಸತ್ಯಣ್ಣ ಹೇಳ್ತಾರೆ, ಅಂತೂ ಇಂತೂ ಮದ್ವೆ ಮುಗೀತು, ಇಲ್ಲಿ ಪಲ್ಲವಿನೂ ಕೂಡ ಜೊತೆಗೂಡ್ತಾರೆ. ಇವತ್ತಂತೂ ಫಸ್ಟ್ ನೈಟ್ ಅಂತೂ ಗ್ಯಾರಂಟಿ, ಫಸ್ಟ್ ನೈಟ್ ಆಗ್ಬೇಕು, ಅಲ್ಲಿಗೆ ಸಂಪೂರ್ಣ ನಿಮ್ ಮದ್ವೆ. ಪಲ್ಲವಿ ಹೇಳ್ತಾಳೆ, ಇವತ್ತಂತೂ ಬಿಡೋದಿಲ್ಲ, 100 ಅಲ್ಲ 100ಗೆ 500 ಬೆಟ್ ಕಟ್ತೀನಿ ನಾನು, ಇವತ್ತು ಆಗ ತೀರ್ತದೆ ಸತ್ಯಣ್ಣ, ಯಾಕಾಗ ಅನುಮಾನಿಸ್ತೀರಾ ಅಂತ ಹೇಳಿ ಪಲ್ಲವಿ ಕೂಡ ಹೇಳ್ತಾಳೆ. ಆಯ್ತು ಪಲ್ಲವಿ, ನಿನ್ ಮಾತೆ ನಿಜ ಆಗ್ಲಿ. ಸತ್ಯಣ್ಣ ಸುಮ್ಮನಿರ್ತೀರಾ ಸ್ವಲ್ಪ, ಏನಿಲ್ಲ ಬಿಡಪ್ಪ ಅಜಿತ, ನೀನ್ ನಾವ್ ಹೇಳಿ ಸತ್ಯ ತಾನೇ, ನೀನ್ ಏನೇ ಬೇಡ ಅಂದ್ರೂ ಕೂಡ ಅದ್ ನಡೆದು ನಡೆಯುತ್ತೆ. ಸತ್ಯಣ್ಣ ಅಷ್ಟಲ್ಲಿ ಸಂಗೀತನ ವಿಚಾರ್ಸಕ್ಕೆ ಅಂತೇಳಿ ರೂಮಿಗೆ ಹೋಗ್ತಾರೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ. ಅಲ್ಲಿ ಹೋದ್ರೆ ಸೀನ್ತಾ ಇರ್ತಾಳೆ ಪಾಪ, ಇವ್ರಿಗೋಸ್ಕರ ಶ್ರಮ ಪಟ್ಟು ಕಾಯಿಲೆನೆ ಬರ್ಸ್ಕೊಂಡಿರ್ತಾಳೆ. ಅವಳು ಸೀನೋದ್ ನೋಡ್ಬಿಟ್ಟು ರಮಣ್ಣು, ನೀವು ಯಾಕೆ ಹಿಂಗೆ ಇಷ್ಟೊಂದು ಸೀನ್ತಾ ಇದೀಯ, ಏನ್ ಮಾಡ್ಕೊಂಡೆ, ಏನಿಲ್ಲ. ಸಂಗೀತ ಹೇಳ್ತಾರೆ, ಫ್ರಿಜ್ ಅಲ್ಲಿ ಇರೋದು ಸಂಪೂರ್ಣ ಐಸ್ ಕ್ರೀಮ್ ತಿನ್ಬಿಟ್ಟೆ, ಅದಕ್ಕೆ ಹಿಂಗ್ ಕೋಲ್ಡ್ ಆಗ್ಬಿಟ್ಟಿದೆ. ಅದಕ್ಕೆ ರಮಣ್ ಹೇಳ್ತಾರೆ, ನಿಂಗೆ ಮೈಗ್ರೇನ್ ಹೆಡೇಕ್ ಇದೆ ಅಂತ ಗೊತ್ತು ತಾನೆ, ಆಗೋಲ್ಲ ನಿಂಗೆ, ಪದೇ ಪದೇ ಶೀತ ನೆಗಡಿ ಆಗ್ತಾ ಇರ್ತದೆ, ಹಾಗಿದ್ರು ಕೂಡ ಯಾಕೆ ಐಸ್ ಕ್ರೀಮ್ ತಿನ್ಬೇಕಿತ್ತು, ನೋಡಿ ಎಂತ ಕೆಲಸ ಮಾಡ್ಕೊಂಡಿದೀಯಾ ರಮಣ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾರೆ. ಅಜಿತ್ ಇದ್ದವನು, ಯಾಕಮ್ಮ ಇಷ್ಟು ರಿಸ್ಕ್ ತಗೊಂಡೆ, ಯಾಕಮ್ಮ ಹೀಗ್ ಮಾಡ್ಕೊಂಡೆ? ಸಂಗೀತ ಹೇಳ್ತಾಳೆ, ಏನಿಲ್ಲಪ್ಪ, ನೀವಿಬ್ರು ಕೂಡ ಸೀತಾರಾಮ ಕಲ್ಯಾಣ ಆಗಿದ್ದ ದಿನ ನಿಮ್ಮಿಬ್ರು ಮದ್ವೆ ಆದ್ರೆ ಒಳ್ಳೇದಾಗುತ್ತೆ, ನಿಮ್ಮಿಬ್ರು ದಾಂಪತ್ಯ ಚೆನ್ನಾಗಿರುತ್ತೆ ಅಂತ ಹೇಳಿ ನನಗೆ ಈ ರೀತಿ ರಿಸ್ಕ್ ತಗೊಂಡೆ ಕೊಡೋ. ಅತ್ತೆ ಯಾಕೆ ಹೀಗ್ ಮಾಡ್ಬಿಟ್ರಿ ಅತ್ತೆ, ನೋಡಿ ಎಷ್ಟೊಂದು ನರಳ್ತಾ ಇದ್ದೀರಾ ಅಂತ ಹೇಳಿ ಭೂಮಿನ ಬೇಸರ ಪಟ್ಕೊಳ್ತಾರೆ. ಅಜಿತ್ ಅಮ್ಮ ಇನ್ನೆಂದೂ ಕೂಡ ಇಂಥ ರಿಸ್ಕ್ ತೊಗೊಳ ಅಂತ ಪ್ರಮಾಣ ಮಾಡು ಅಂತ ಹೇಳಿ ಪ್ರಮಾಣ ಮಾಡಿಸ್ಕೊಳ್ತಾನೆ. ಆಯ್ತಪ್ಪ ಅಂತ ಹೇಳಿ ಮೂವರು ಕೂಡ ಖುಷಿ ಖುಷಿಯಾಗಿರ್ತಾರೆ. ಸರಿ, ಇಲ್ಲೆಲ್ಲ ಡೆಕೋರೇಷನ್ ಮಾಡಿರ್ತಾರೆ. ರೂಮಿಗೆ ಬರ್ತಾನೆ. ರೂಮಿಗೆ ಬರ್ತಿದ್ದಾಗೇನೆ ಇಲ್ಲಿ ಭೂಮಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಹಿಂದೆ ಸಂಗೀತ ಕುಂಕುಮ ಕುಡ್ಸೋಕ್ಕೋಸ್ಕರ ಬೇರೆಯವ್ರನ್ನೆಲ್ಲ ಶ್ರಮಪಟ್ಟು ಕರ್ಕೊಂಡ್ ಬಂದಿದ್ದು, ಮತ್ತೆ ಪರ ಔಷಧಿ ಕೊಟ್ಟು ಮನೆಯವ್ರಿಗೆಲ್ಲ, ಮತ್ತೆ ಇಲ್ಲಿ ತನಗೆ ಕಾಯಿಲೆ ಬರ್ಸ್ಕೊಂಡಿದ್ದು ಎಲ್ಲ ನೋಡಿ ಅವಳು ಮನಸ್ಸಲ್ಲಿ ಅನ್ಕೊಂಡಿರ್ತಾಳೆ, ಪಾಪ ಎಷ್ಟು ಒಳ್ಳೆಯವರು ಅಂತ. ಅದೇ ಕ್ಷಣಕ್ಕೆ ಅಜಿತ್ ಬರ್ತಾನೆ. ಅಲ್ಲ ಭೂಮಿ, ಸತ್ಯಣ್ಣ ಏನ್ ಅನ್ಕೊಂಡಿದಾರೆ, ನಾವಿಬ್ರು ಕೂಡ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ ಅಂತಾರೆ. ಸತ್ಯಣ್ಣ ಹೇಳಿರ್ತಾರೆ, ಯಾವ್ದೇ ಕಾರಣಕ್ಕೂ ಕೂಡ ಹಾಗಿದ್ಮೇಲೆ ಯಾಕೆ ಹೆದರ್ಕತೀಯಾ, ಇದೆಲ್ಲ ಅರೇಂಜ್ ಮಾಡ್ತಾ ಇರೋದ್ ನೋಡಿ, ನೀನ್ ಕಂಟ್ರೋಲ್ ಮಾಡ್ಕೋಕ್ ಶಕ್ತಿ ಇಲ್ವಪ್ಪ ಅಂತ ಹೇಳಿ ಸತ್ಯಣ್ಣ ಕಿಚಾಯಿಸಿರ್ತಾರೆ. ನೋಡಿ ಇದೇ ನಮ್ಗೆ ಆ ಶಕ್ತಿ, ಖಂಡಿತ ನಾವು ಕಂಟ್ರೋಲ್ ಮಾಡ್ಕೊಳ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಬಂದಿರ್ತಾನೆ. ಅದನ್ನ ಭೂಮಿ ಜೊತೆ ಹೇಳ್ತಾನೆ, ನೋಡಿ ನಮಗೆ ಕಂಟ್ರೋಲ್ ಮಾಡ್ಕೊಳಕ್ ಆಗಲ್ವಂತೆ, ನಿಮ್ಗೂ ಆಗಲ್ವಾ ಭೂಮಿ? ಸಾಹೇಬ್ರೆ ಪಾಪ ಅತ್ತೆ ಎಷ್ಟು ರಿಸ್ಕ್ ತಗೊಂಡಿದ್ದಾರೆ ನೋಡಿ, ಆಗ ನನ್ಗೆ ಕುಂಕುಮ ಕೊಡ್ಸ್ಬೇಕು ಅಂತೇಳಿ ಹಾಗೆ ಔಷಧಿ ಈ ಮತ್ ಬರೋ ಮಾತ್ರೆ ಕೊಡ್ಸಿ ಇವ್ರನ್ನೆಲ್ಲ ಮಲಗಿಸಿ ಅಲ್ಲಿಗೆ ಬಂದ್ರು. ಈಗ ನೋಡಿದ್ರೆ ತಮ್ಮ ಮೇಲೆ ತಾವೇ ಕಾಯಿಲೆ ತಂದ್ಕೊಂಡು ನಮ್ಮಿಬ್ರನ್ನ ಪೂಜೆ ಕೂರ್ಸಿದ್ದಾರೆ. ಇದೆಲ್ಲ ನೋಡಿದ್ರೆ ನನ್ಗೆ ಎಷ್ಟು ನೋವಾಗುತ್ತೆ ಗೊತ್ತಾ? ಅಜಿತ್ ಹೇಳ್ತಾನೆ, ಅಲ್ಲಿಗೆ ಹಂಗಂದ್ರೆ ನೀನು ಸಂಪೂರ್ಣ ನನ್ನ ಹೆಂಡತಿಯಾಗಿ ಮನೆ ಸೊಸೆಯಾಗಿ ಇದ್ದು ಬಿಡ್ಬೇಕು ಅಂತ ಡ್ರಾಮಾ ಶುರು ಮಾಡಿದೀಯಾ? ಭೂಮಿ ಹೇಳ್ತಾಳೆ, ನೋಡಿ ನೀವ್ ಬಂದ್ರು ಕೂಡ ಮೇಲ್ ಬಿದ್ದು ಬಂದ್ರು ನಾನ್ ಬರೋದಿಲ್ಲ ನಾನು, ಗೊತ್ತಾಯ್ತಾ? ನಾನ್ ನಿಮ್ಮ ಹೆಂಡತಿಯಾಗಷ್ಟೇ ಇರೋದು, ಈ ಮನೆ ಸೊಸೆಯಾಗಲ್ಲ. ಆದ್ರೆ ಪಾಪ ಅತ್ತೆ ಮೇಲೆ ಅವರು ನನಗೆ ಬೆಟ್ಟದಷ್ಟು ಕೋಟಿಯಷ್ಟು ಆ ತಾಯಿ ಪ್ರೀತಿ ಕೊಟ್ಟಿದ್ದಾರೆ, ಆ ಋಣ ತೀರ್ಸಕ್ ಆಗೋದಿಲ್ಲ. ಆ ತಾಯಿ ಋಣ ತೀರ್ಸಕ್ ಆಗದೆ ಇರೋದ್ರಿಂದ ಅವ್ರು ಇಷ್ಟು ಶ್ರಮ ಪಡ್ತಾ ಇದಾರಲ್ಲ ನನ್ನ ಮೇಗ್ಲು ಪ್ರೀತಿಗೆ ಅಂತೇಳಿ ನೊಂದು ನಾನು ಈ ರೀತಿ ಹೇಳ್ತಾ ಇರೋದಷ್ಟೇ. ನಿಮ್ ಮೇಲೆ ನಿಮ್ ಜೊತೆ ಸಂಸಾರ ಮಾಡ್ಬೇಕು ಅಂತ ಅಲ್ಲ, ಗೊತ್ತಾಯ್ತಾ? ಇದ್ ನೆನ್ಪಿಟ್ಕೊಡಿ. ಮತ್ತೆ ನೀನ್ ಹೇಳೋದು ಹಾಗೆ ಇದೆ, ಆಗಲ್ಲ ಸಾಹೇಬ್ರೆ, ಅತ್ತೆಗೆ ಹೇಳ್ಬಿಡೋಣ ಈಗ, ಆಮೇಲೆ ಹೇಳಿದ್ರೆ ನೊಂದ್ಕೊಳ್ತಾರೆ, ಆಘಾತ ಆಗುತ್ತೆ. ಈಗ ಹೇಳ್ಬಿಟ್ರೆ ಸ್ವಲ್ಪ ಸಿಟ್ ಮಾಡ್ಕೋಬೋದು, ಇಲ್ಲ ಮಾತ್ ಬಿಡ್ಬೋದು, ಅಷ್ಟೇ ಆಗೋದು ಅಲ್ವಾ? ಹಂಗಂದ್ರೆ ಹೇಳ್ಬಿಡ್ತೀಯಾ? ಹ್ಮ್ ನಡಿ ಹಂಗದ, ಹೇಳ್ತೀಯ ಅಂದ್ಮೇಲೆ ಸರಿ ಹೇಳ್ಬಿಡು ಹಂಗಾರೆ, ಇದು ನಡೆದ್ಬಿಡ್ಲಿ ನಡಿ ಹಾಗಾದ್ರೆ, ಇವತ್ತು ಮುಗಿಸ್ಕೊಬಿಡೋಣ ಎಲ್ಲ, ಇವತ್ತು ಕೂಡ ಫಸ್ಟ್ ನೈಟ್ ಆಗ್ಬಿಡ್ಲಿ. ಹಂಗಿದ್ಮೇಲೆ ಸಾಹೇಬ್ರೆ ಸುಮ್ಮನಿದ್ ಬಿಡಿ ನೀವು, ನೋಡಿ ನೋಡಿ ಬಿಚ್ಚುತ್ತಾನೆ ಇದೀರ ಗುಂಡಿನ, ಬಿಚ್ಚಬೇಡಿ ಬಿಚ್ಚಬೇಡಿ. ಇಲ್ಲ ನೀನ್ ಹೇಳಿದೀಯಲ್ಲ ಹೇಳ್ತೀನಿ ಅಂತ, ಅಲ್ಲಿ ಹೇಳಿದ್ಮೇಲೆ ಎಲ್ಲ ಮುಗ್ದೋದ ಹಾಗೆ. ಏ ಸುಮ್ನೆ ಯಾಕೆ ರಿಸ್ಕ್ ತಗೋಬೇಕು, ಹೌದಲ್ವಾ? ಹ್ಞೂ ಅಜ್ಜಿಗೂ ಹೇಳು, ಮನೆಯವ್ರಿಗೂ ಹೇಳು, ನಿಮ್ಮ ಅತ್ತೆಗೂ ಹೇಳು, ಎಲ್ರಿಗೂ ಹೇಳು. ಸಾಹೇಬ್ರೆ ಎರಡು ಬಿಚ್ಚಿದೀರಾ, ಇನ್ನೆರಡೇ ಇರೋದು, ಬೇಡ ಬೇಡ ಬೇಡ, ಇನ್ನೆರಡೇ ಹೌದು. ಈಗ ನೋಡು ನಾನು ಮಾಡ್ತೀರ್ತೀನಿ, ನಾನು ನನ್ನ ಕೆಲ್ಸನ ನಾನು ಮುಗಿಸ್ತೀನಿ ನಾನು ಅಂತ ಹೇಳಿ ಅಜಿತ್ ಮುಂದೆ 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 ಬರ್ತಾನೆ. ಭೂಮಿ ಸಾಹೇಬ್ರೆ ಬರ್ಬೇಡಿ ಅಂದ್ಮೇಲೆ ಬರ್ಬೇಡಿ, ಹೇಳಲ್ಲ ತಾನೇ, ಯಾರಿಗೂ ಹೇಳಲ್ಲ ತಾನೆ, ಅತ್ತೆಗೆ ಹೇಳ್ತೀನಿ, ಅಜ್ಜಿಗೆ ಹೇಳ್ತೀನಿ, ಮಾವಂಗೆ ಹೇಳ್ತೀನಿ, ಮಾಡಲ್ಲ ತಾನೇ ನೆಂದುವೆ. ಈ ಕಾಂಟ್ರಾಕ್ಟ್ ಮದ್ವೆ ರೀತಿನೇ ಇರ್ತಿ ತಾನೆ? ಹೌದು ಕಾಂಟ್ರಾಕ್ಟ್ ಮದ್ವೆ ರೀತಿನೇ ಇರ್ತೀನಿ, ಕಾಂಟ್ರಾಕ್ಟ್ ಮುಗಿಯೋವರೆಗೂ ನಾನು ಏನೂ ತೊಂದರೆ ಮಾಡೋದಿಲ್ಲ, ಆಯ್ತಾ? That's like a good girl ಅಂತೇಳಿ ಅಜಿತ್ ಪ್ರಶಂಸೆ ಪಡ್ತಾನೆ. ಅಷ್ಟು ಬೆಳಗ್ಗೆ ಆಗುತ್ತೆ, ರೆಡಿಯಾಗಿ ಬರ್ತಾನೆ. ಬರ್ತಿದ್ದಾಗನೇ ಮತ್ತೆ ಶ್ರವಣ ಜಗಳ ಶುರು ಮಾಡ್ತಾನೆ. ನೀನ್ ಯಾವನೋ ನನ್ನ ಮಗಳನ್ನ ಎನ್ಕ್ವೈರಿ ಮಾಡಕ್ಕೆ, ನನ್ನ ಮಗಳು ಮನಸ್ವಿನಿ ಅಂತ ಹೇಳಿ ನನಗ್ ಗೊತ್ತಾದ್ಮೇಲೆ ನೀನ್ ಯಾವನು ತನಿಖೆ ಮಾಡಿ ಇವಳಲ್ಲ ಉಂಟು ಅಂತ ಹೇಳಿ ನೀನ್ ಪತ್ತೆ ಹಾಕ್ಲಿಕ್ಕೆ, ಇದೇ ಫಸ್ಟ್ ಅಂಡ್ ಲಾಸ್ಟ್, ಇನ್ನೇನಾದ್ರೂ ನನ್ನ ಮಗಳು ಸುದ್ದಿನ ನೋಡು, ನಿನ್ನ ನೋಡು ಮಾವ, ನಿನ್ ನಿನ್ ಕಣ್ಣಿಗೆ ಪೊರೆ ಕಟ್ಟಿದೆ ಆಯ್ತಾ, ಆ ಪೊರೆ ಕಟ್ಟಿರೋದ್ರಿಂದ ಇವಳನ್ನೇ ನಿನ್ ಮನಸ್ವಿನಿ ಅಂತ ತಿಳ್ಕೊಂಡಿದ್ದೆ, ಇವಳು ಎಂತ ಕೆಲಸ ಮಾಡಿದಾಳೆ ಗೊತ್ತಾ ನಿನ್ನೆ, ಗೊತ್ತಿದ್ಯಾ ನಿನಗೆ ಅಂತೇಳಿ ಎಲ್ಲ ನಡೆದಂತ ವಿಚಾರ ಎಲ್ಲಾನು ಹೇಳ್ತಾನೆ. ಆದ್ರೆ ಅವನಿಗೆ ಪೊರೆ ಕೌದ್ಬಿಟ್ಟಿದೆ. ಇಲ್ಲಿ ದೇವಯಾನಿ ನಾಟಕದ ಮುಂದೆ ಇಲ್ಲಿ ಯಾರ ನಾಟಕನೂ ಕೂಡ ಸಾಕ್ತಾ ಇಲ್ಲ. ಜೊತೆಗೆ ಅಜಿತ ವಾರ್ ಮಾಡಿರ್ತಾನೆ, ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಡೋದಿಲ್ಲ ನೋಡು, ನಿನ್ನನ್ನ ಖಂಡಿತ ಒಳಗ ಹಾಕಿ ಹಾಕ್ತೀನಿ, ನಿನ್ನ ಇಡೀ ಹಿಸ್ಟ್ರಿ ಎಲ್ಲ ಬಯಲಿಗೆಳಿತೀನಿ, ನನ್ನ ಮನಸ್ವಿನಿ ಏನ್ ಮಾಡ್ಬೇಕು ಸಾಹೇಬ್ರೆ ಅಜಿತ್ ಅವ್ರೆ ಅಂತೇಳಿ ಕೇಳಿರ್ತಾಳೆ ಅಶ್ವಿನಿ. ಆ ಕೇಳಿದಾಗ ನೀನು DNA test ಮಾಡಿಸ್ಬೇಕು ಅಂತ ಹೇಳಿ ಹೇಳಿರ್ತಾರೆ. ಇದಕ್ಕೂ ಏನೋ ಒಂದು ದಾರಿ ಹುಡುಕಿರ್ತಾರೆ ಅಂತೂ. ಇಲ್ಲಿಗೆ ಒಂದು ಮುಂದಿನ ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.